Hi, hello, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ನಾನಿವತ್ತು ನಿಮಗೆಲ್ಲ ಒಂದು ದೇವಿ, ಅಮ್ಮನವರ ದೇವಿಯ ದರ್ಶನನ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದು ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ಶ್ರೀ ಕ್ಷೇತ್ರ ಆರತಿ ಉಕ್ಕಡ, ಶ್ರೀರಂಗಪಟ್ಟಣದಿಂದ 10 ಕಿಲೋಮೀಟ್ರ್ ದೂರವಿದೆ. ಹಚ್ಚ ಹಸಿರಿನ ಮಧ್ಯದಲ್ಲಿ ಈ ದೇವಸ್ಥಾನ ಇದೆ. ಈ ದೇವಸ್ಥಾನಕ್ಕೆ ತಾಯಿ ಹೆಸರು ahalyadevi. ಶ್ರೀ ಆರತಿ ಉಕ್ಕಡ ahalyadevi ಅಂತ ಈ ತಾಯಿನ ಹೆಸರಿಂದ ಪೂಜಿಸ್ತಾರೆ. ಮಂಗಳವಾರ, ಶುಕ್ರವಾರ, ಭಾನುವಾರ ಇಲ್ಲಿ ವಿಶೇಷ ಪೂಜೆಗಳು ಸಹ ನಡೆಯುತ್ತೆ. ನೀವೇನಾದರೂ ದೇವಿ ಹತ್ರ ಹೂ ಕೇಳಬೇಕು ಅಂತ ಅಂದರೆ ಗುರುವಾರ ಇಲ್ಲಿ ಬೆಳಗ್ಗೆನೆ 6 ಗಂಟೆಗೇ ಹೂವನ್ನ ಕೇಳ್ಬೋದು ಇಲ್ಲಿ. ಈ ದೇವಿಯು ಯಾವ ಕೈಯಿಂದನೂ ವಿಗ್ರಹನ ಕೆತ್ತಲಾಗಿಲ್ಲ. ಇದು ಒಮ್ಮೆ 11 ಜನರು ಮೀನು ಹಿಡಿಯಲು ಹೋದಾಗ ನದಿಯಲ್ಲಿ ಸಿಕ್ಕಂತಹ ವಿಗ್ರಹವನ್ನು ಇಲ್ಲಿ ತಂದು ಪ್ರತಿಷ್ಠಾಪನೆ ಮಾಡಿರ್ತಾರೆ. ಈ ದೇವಿಯು ತುಂಬ ಪವರ್ಫುಲ್ ಆಗಿರೋದ್ರಿಂದ ಈ ದೇವಸ್ಥಾನಕ್ಕೆ ನಾವು ಬಂದು ದೇವಿಯ ದರ್ಶನವನ್ನು ಮಾಡಿಕೊಂಡು ನಾವು ತಡೆಯನ್ನು ತೆಗ್ಸೋದಕ್ಕೆ ನಾವು ಎಲೆ ತಡೆ ಅಂತ ಅಂದ್ಬಿಟ್ಟು ಎಲೆ ತಡೆಯನ್ನು ತೆಗೆಸ್ಕೊಂಡು ಅಲ್ಲಿಂದ ಮತ್ತು ದೃಷ್ಟಿ ನಿವಾರಣೆಗೆ ಅಲ್ಲಿ ನಾವು ಕಾಯಿ ಮತ್ತು ಮೊಟ್ಟೆ ತಡೆಯನ್ನು ತೆಗೆಸ್ಕೊಂಡು ಇಲ್ಲಿ ನಮಗೆ ಏನೇ ನೆಗೆಟಿವಿಟಿ ಇದ್ರೂ, ಜನಗಳದ್ದು ನಮಗೆ ದೃಷ್ಟಿ ಇದೆ ಅಂತ ನೀವೇನಾದರೂ ಫೀಲ್ ಮಾಡ್ತಾಯಿದ್ರೆ ಇಲ್ಲಿ ಬಂದು ನೀವು ಪೂಜೆಯನ್ನು ಮಾಡಿಸ್ಕೊಂಡು, ನಿಮಗೇನಾದರೂ ಕಷ್ಟ ಇದೆ ಅಂತ ಅಂದರೆ ಅಮ್ಮನಲ್ಲಿ ಏನಾದರೂ ಒಂದು ಹರಕೆನ ಮಾಡಿಕೊಂಡು ನೀವು ಹೋಗಿ ಅದು ಫಲಿಸುತ್ತೆ. ಅದು ಹರಕೆನ ಸಹ ನೀವು ತೀರಿಸ್ಬೇಕು, ತೀರಿಸ್ತಾರೆ ಇಲ್ಲಿ. ಇಲ್ಲಿ ಎಲ್ಲ ರೀತಿ ಫೆಸಿಲಿಟಿನೂ ಸಹ ಇದೆ. ಚೌಟ್ರಿ ಇದೆ, ಮತ್ತು ರೆಂಟಿಗೆ ಪಾತ್ರೆಗಳೆಲ್ಲ ಸಿಗುತ್ತೆ. ಮತ್ತು ನೀವು ಯಾವುದೇ ಹರಕೆನೂ ತೀರಿಸ್ಬೇಕು ಅಂತ ಅಂದ್ರೂ ಇಲ್ಲಿ ಎಲ್ಲ ಇಲ್ಲೇ ಸೌಲಭ್ಯ ಇರೋದ್ರಿಂದ ನಿಮ್ಗೆ ಯಾವ ತೊಂದರೆನೂ ಆಗೋಲ್ಲ. ಇಲ್ಲಿ ತಡೆ ತೆಗ್ಸೋದ್ರಿಂದ ನಿಮಗೆ ಎಲ್ಲ ಮನೆಗೆ ಶುಭ ಸೂಚನೆಯೂ ಸಹ, ಪಾಸಿಟಿವಿಟಿನೂ ಸಹ ನಿಮಗೆ ಸಿಗುತ್ತೆ. ಹೊಸ ಕಾರು, ಹೊಸ ಸ್ಕೂಟ್ರು ಏನೇ ತೊಗೊಂಡ್ರು ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ದೃಷ್ಟಿ ಈ ತಾಯ್ತ, ದೃಷ್ಟಿ ಕಡ್ಡಿ, ದೃಷ್ಟಿ ಬೇರು ಅಂತೆಲ್ಲ ಇದೆ ಇಲ್ಲಿ, ಅದನ್ನು ಕಟ್ಕೊಡ್ತಾರೆ. ಮತ್ತು ಎಲ್ಲ ಪೂಜೆಯ ಸಾಮಾನುಗಳು ಮತ್ತು ಎಲ್ಲ ಸಿಗುತ್ತೆ ಇಲ್ಲಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you all.